ನಮಸ್ತೆ ಸ್ನೇಹಿತರೆ, ಒಂದೊಳ್ಳೆ ಜೆನೆಟಿಕ್ಸ್ ಇದ್ದರೆ ಹೇಗೆ ಒಂದು ಫಾರ್ಮ್ನ ಹಣೆಬರವನ್ನೇ ಬದಲಾಯಿಸಿ ಆದಾಯವನ್ನು ದ್ವಿಗುಣಗೊಳಿಸಲು ಹೇಗೆ ಸಹಾಯ ಮಾಡುತ್ತೆ ಅನ್ನೋದಕ್ಕೆ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಅಮೇರಿಕಾದ ಮಿಸ್ಸೋರಿ ಅನ್ನೋ ರಾಜ್ಯದಲ್ಲಿದ್ದೀನಿ. ಇಲ್ಲಿ ಹಲವಾರು ಕಮರ್ಷಿಯಲ್ ಡಾರ್ಪರ್ ಫಾರ್ಮ್ಗಳಿದ್ದಾವೆ. ಅಂಥ ಫಾರ್ಮ್ಗಳಲ್ಲಿ ಒಂದೆರಡು ಫಾರ್ಮ್ಗೆ ವಿಸಿಟ್ ಮಾಡಿದೆ. ಮೊದಲನೇದು ವೆಸ್ಟರ್ನ್ ಪ್ರೈರಿ ಡಾರ್ಪರ್ ಅಂತ. ನೋಡೋಣ ಬನ್ನಿ ಹೇಗಿದ್ದಾವೆ ಇವರು ಕುರಿಗಳಂತ. ನೋಡಿ, ಈ ಕುರಿಗಳು ನೋಡಿ, ಇವೆಲ್ ಇವಕ್ಕೇನು ಕೈ ತಿಂಡಿ ಕಾಳು ಕಡಿ ಎಲ್ಲ ಕೊಡೋದಿಲ್ಲ, ಹಸಿ ಮೇವು ಮೇಯ್ತೇವೆ. ಆಮೇಲೆ ಒಣ ಮೇವು ಕೂಡ ಇಟ್ಟಿರ್ತಾರೆ, ಎರಡನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಅಂತ. ಒಂದೊಂದು ವರ್ಷಕ್ಕೆ ಸುಮಾರು ಎಂಬತ್ತೈದರಿಂದ ತೊಂಬತ್ತು ಕೆ ಜಿ ತನಕ ಬರ್ತಾ ಇದ್ದಾವೆ. ಇವೆಲ್ಲ ಒಳ್ಳೆ ಜೆನೆಟಿಕ್ಸ್ ಇರೋ ಕುರಿಗಳು, ನ್ಯಾಚುರಲ್ ಆಗಿ ಅಷ್ಟೊಂದು ವೇಟ್ ಗೇನ್ ಆಗ್ತಾ ಇದ್ದಾವೆ. Can't remember. Can't remember. I can't.
And the, these two are like this one's one year old.
Okay. Okay. Rest are six months.
And uh, there's okay. The one on the far right is one and a half years.
Okay.
These these two here are one year old, and then the remaining smaller ones were all born in October.
Okay. Okay. Okay.
No, she those are her babies. Those two are her babies.
Okay. Stomach is very big belly.
Uh, Because they they have a lot of capacity, so they're they're able to graze.
Okay. Okay.
Um, that's what we like. We like to have capacity.
That one is heavy.
Yeah. Yeah, that's an old one. This time she only had one, so but that's it's okay.
Okay. See, see, it's very docile.
Yeah, this one is friendly. <laughs>
This pattern is perfect.
Yeah.
So you don't have semen for, uh, you don't do A I in sheep.
Uh, I I have in the past.
ಇದು ಕೂಡ ಇನ್ನೊಂದು ಫಾರ್ಮು. ಇವರು ಆಸ್ಟ್ರೇಲಿಯನ್ ವೈಟ್ ಮಾಡ್ತಾರೆ, ಪೆಚ್ಚಲ್ ಫಾರ್ಮ್ ಅಂತ. ಇವರು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿ ಮರಿಗಳನ್ನು ತೆಗೆದಿದ್ರು ಆಸ್ಟ್ರೇಲಿಯನ್ ವೈಟು. ನಾವು ಹೋದಾಗೆ ಸುಮಾರು ನಾಲ್ಕರಿಂದ ಐದು ತಿಂಗಳು ಮರಿಗಳಿದ್ವು. ಅದನ್ನ ನೋಡೋಕ್ಕೆ ಅಂತ ಹೋಗಿದ್ವಿ. ನೋಡೋಣ ಬನ್ನಿ ಇವ್ರ ಹತ್ರ ಹೇಗಿದೆ ಕುರಿಗಳು ಅಂತ. ಇವ್ರದ್ದು ಸುಮಾರು ಒಂದು ಎಪ್ಪತ್ತು ಎಕರೆ ಜಮೀನಿದೆ. ಇವ್ರ ಹತ್ರ ಒಂದು ನೂರು ಕುರಿಗಳಿದ್ದಾವೆ. ಅದರಲ್ಲಿ ಒಂದು ಎಪ್ಪತ್ತು ಕಾತಿದಿನ ಹೆಣ್ಣು ಕುರಿಗಳಿದ್ದಾವೆ. ಸೊ ನಾವು ಹೋದ ದಿನ ಸ್ವಲ್ಪ ಮಳೆ ಬರ್ತಿತ್ತು, ಅವೆಲ್ಲ ಹೊರಗಡೆ ಮೇಯೋಕೆ ಹೋಗಿದ್ವು. ಸೊ ನಾನು ಫ್ಯಾಮ್ಲಿ ಇರೋದ್ರಿಂದ ನಾವು ಒಳಗಡೆ ಅಷ್ಟು ದೂರ ನಡ್ಕೊಂಡು ಹೋಗೋಕ್ಕಾಗಲಿಲ್ಲ. ಅವ್ರ ಶೆಡ್ಡಲ್ಲಿ ಒಂದಿಷ್ಟು ಕುರಿಗಳಿದ್ವು ಆಸ್ಟ್ರೇಲಿಯನ್ ವೈಟು, ಅವನಷ್ಟೇ
ಕುರಿ. Australian whites.
Well, it's there.
ನೋಡ್ಕೊಂಬಂದ್ವಿ.
There's some full-blooded ones in here.
Okay.
There's some half-bloods and some three-quarters.
Okay. So these uh, with having black hoofs and black nose are full blood.
Yes. Mm-hmm. The ones with the red ear tags are the full bloods.
Okay.
The ones with the yellow are half.
Okay. Yeah. That's uh, embryo transferred.
Yeah, yes.
Uh, yeah, it's very good.
Then there's another one, and
The, these have all are shedder, right? This one is brown color. That is from
that's a that's a half blood. That's just a fifty percent.
right. That's that's
There, I, I like the look of that one there too.
grass.
The one that just behind that brown one.
Okay. Okay.
I'm guessing they're probably, most of them are probably a hundred pounds.
Hundred pounds. Okay, four five months, fifty is very good.
And that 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 big that big one, I bet he's probably a hundred and ten.
Fifty kgs if I convert. ಇದು ಅಮೀಶ್ ಅಂತ ಹಳ್ಳಿ. ಇಲ್ಲಿ ನಾವು ಯಾವಾಗಾದರೂ ಟೈಮ್ ಸಿಕ್ಕಾಗೆ ಹಾಲು ತರೋದಕ್ಕೆ, ಹಣ್ಣು ತರೋದಕ್ಕೆ, ತರಕಾರಿ ತರೋದಕ್ಕೆ ಹೋಗ್ತಾ ಇರ್ತೀವಿ. ಇವರೆಲ್ಲ ಆರ್ಗ್ಯಾನಿಕ್ ಆಗಿ ಬೆಳೀತಾರೆ. ಸೊ ಅಲ್ಲಿ ಹೋದಾಗೆ ಅಲ್ಲಿ ಕೂಡ ಇವರು ಕೆಲವೊಂದಿಷ್ಟು ಕುರಿಗಳನ್ನು ಸಾಕ್ತಾ ಇದ್ದಾರೆ. ಇವ್ರು ಯಾರು ಬ್ರೀಡರ್ ಅಲ್ಲ, ಒಂದಿಷ್ಟು ಅವ್ರ ಹತ್ರ ಒಳ್ಳೆ ಜೆನೆಟಿಕ್ಸ್ ಕುರಿ ಇದ್ದಾವೆ, ಸುಮ್ಮನೆ ಮಾಡ್ತಾರೆ ಹಬ್ಬ ಹರಿದಿನಕ್ಕೆ ಅಂತ ಆ ಕುರಿಗಳನ್ನು ಯೂಸ್ ಮಾಡ್ತಾರೆ. ಇಲ್ಲ ಕಮರ್ಷಿಯಲ್ ಆಗಿ ಯಾರಾದರೂ ಕಂಪ್ನಿಯವ್ರು ಬಂದು ಕೇಳಿದ್ರೆ ಅವ್ರಿಗೂ ಕೊಡ್ತಾರೆ. ಸೊ ಇವು ಯಾವ ಥರ ಇದಾವೆ ಅಂತ ನೋಡೋಣ ಬನ್ನಿ.
As I hope I am. Okay.
ಕೂತ್ ಬಿಟ್ರ ಅವರು.
But at the same time, maybe he's a better person than I am. I don't know, because I, I created him, but I created him out of my own demons and obsessions.
ಇರ್ತಾನ ಇಲ್ಲ, ತಾನೇ ಹೋಗ್ತೈತಿ.